ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 49ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಯುದ್ಧವು ಆರಂಭವಾಗಿ ವಾನರರು ಮತ್ತು ರಾಕ್ಷಸರ ನಡುವೆ ಘನಘೋರವಾದ ಯುದ್ಧವು ನಡೆಯುತ್ತಿರುವಾಗ ಅಂಗದನಿಂದ ಪರಾಜಿತನಾದಂತಹ ಇಂದ್ರಜಿತ್ತುವು ಕೋಪದಿಂದ ಮೋಸದ ಮಾಯಾಯುದ್ಧವನ್ನು ಆರಂಭಿಸಿ ಯಾರ ಕಣ್ಣಿಗೂ ಬೀಳದಂತೆ ಆ ರಾತ್ರಿಯ ಗಾಢ ಅಂಧಕಾರದಲ್ಲಿ ತಾನು ಅಂತರ್ಧಾನನಾಗಿದ್ದುಕೊಂಡೇ ಎಲ್ಲರ ಮೇಲೆ ಬಾಣಪ್ರಯೋಗ ಮಾಡುತ್ತಾನೆ. ವಿಶೇಷವಾಗಿ ರಾಮಲಕ್ಷ್ಮಣರ ಮೇಲೆ ನಿರಂತರವಾಗಿ ಸರ್ಪದಂತಿದ್ದ ತನ್ನ ಬಾಣಗಳನ್ನು ಪ್ರಯೋಗಿಸುತ್ತಾ ಅವರ ಮೈಯ ಎಲ್ಲ ಭಾಗಗಳಲ್ಲೂ ಬಾಣಗಳು ಚುಚ್ಚಿಕೊಳ್ಳುವಂತೆ ಮಾಡಿ ಅವರಿಬ್ಬರೂ ವೀರಶಯ್ಯೆಯಲ್ಲಿ ಮಲಗುವಂತೆ ಮಾಡುತ್ತಾನೆ. ಬ್ರಹ್ಮನಿಂದ ಆತನು ವರ ಪಡೆದುದರಿಂದ ರಾಮಲಕ್ಷ್ಮಣರಿಬ್ಬರು ಬ್ರಹ್ಮನ ವರಕ್ಕೆ ಗೌರವಿಸಿ ಅವರು ಕೂಡ ಆ ಯುದ್ಧಭೂಮಿಯಲ್ಲಿ ವೀರಶೈಲಿಯಲ್ಲಿ ಮಲಗಿದಾಗ ಸುಗ್ರೀವನಾದಿಯಾಗಿ ಎಲ್ಲ ವಾನರ ವೀರರು ಹತಾಶರಾಗುತ್ತಾರೆ, ಎಲ್ಲರೂ ಗಾಬರಿಗೊಳ್ಳುತ್ತಾರೆ. ವಿಭೀಷಣನು ಅವರಿಗೆ ಸಮಾಧಾನವನ್ನು ಮಾಡಿ, ರಾಮನ ಲಕ್ಷ್ಮಣನ ಶರೀರದ ಮುಖದಲ್ಲಿನ ಕಳೆ ಇನ್ನೂ ಮಾಸಿಲ್ಲ, ಆದ್ದರಿಂದ ಅವರು ಜೀವಂತವಾಗಿದ್ದಾರೆ, ಅವರು ಸ್ವಲ್ಪ ಹೊತ್ತಿನಲ್ಲೇ ಮೂರ್ಛೆ ತಿಳಿದು ಎಚ್ಚರಗೊಳ್ಳುತ್ತಾರೆಂದು ಎಲ್ಲರಿಗೂ ಸಮಾಧಾನ ಮಾಡುತ್ತಾನೆ. ಅದನ್ನು ತಿಳಿದಂತಹ ರಾವಣನು ತನ್ನ ಮಗನಾದ ಇಂದ್ರಜಿತುವನ್ನು ಅಭಿನಂದಿಸಿ ಉದ್ದೇಶಪೂರ್ವಕವಾಗಿ ಸೀತೆಯನ್ನು ರಾಕ್ಷಸಿಯರ ಜೊತೆಯಲ್ಲಿ ಪುಷ್ಪಕ ವಿಮಾನದಲ್ಲಿ ಕಳಿಸಿ ಆ ದೃಶ್ಯವನ್ನು ನೋಡುವಂತೆ ಮಾಡುತ್ತಾನೆ. ಸೀತೆಯು ವಿಲಪಿಸಿದಾಗ ಆಕೆಯ ಜೊತೆಯಲ್ಲಿದ್ದ ತ್ರಿಜಟೆಯು ಸೀತೆಗೆ ಸಮಾಧಾನವನ್ನು ಮಾಡಿ ರಾಮ ಲಕ್ಷ್ಮಣರಿಗೆ ಏನೂ ಆಗಿಲ್ಲ ಎಂದು ಅದಕ್ಕೆ ನಿದರ್ಶನವಾಗಿ ಹಲವು ಕಾರಣಗಳನ್ನು ಮುಂದೊಡ್ಡಿ ಸೀತೆಗೆ ಸಮಾಧಾನವನ್ನು ಹೇಳುತ್ತಾಳೆ. ಇತ್ತ ಭಯಂಕರವಾದ ಶರಬಂಧದಿಂದ ಕಟ್ಟಲ್ಪಟ್ಟವರಾಗಿದ್ದ ದಶರಥ ಕುಮಾರರು ರಕ್ತದಿಂದ ನೆನೆದು ಹಾವುಗಳಂತೆ ಉಸಿರು ಬಿಡುತ್ತಾ ಮಲಗಿದ್ದರು. ಸುಗ್ರೀವನೊಡಗೂಡಿ ಮಹಾಬಲಾಢ್ಯರಾದ ಆ ವಾನರ ಶ್ರೇಷ್ಠರೆಲ್ಲರೂ ಆ ಮಹಾತ್ಮರನ್ನು ಸುತ್ತುಕಟ್ಟಿಕೊಂಡು ದುಃಖದಲ್ಲಿ ಮುಳುಗಿ ನಿಂತಿದ್ದರು. ಈ ನಡುವೆ ಪರಾಕ್ರಮಿಯಾದ ರಾಮನು ಬಾಣಗಳಿಂದ ಬಂಧಿತನಾಗಿದ್ದರು. ಬಹಳ ದೃಢಗಾತ್ರನಾಗಿದ್ದುದರಿಂದಲೂ ಬಲಾಧಿಕ್ಯದ ದೆಸೆಯಿಂದಲೂ ಎಚ್ಚೆತ್ತುಕೊಂಡನು. ಆಗ ಬಾಣಗಳಿಂದ ಒತ್ತಾಗಿ ಹೊಡೆಯಲ್ಪಟ್ಟು ರಕ್ತ ಸುರಿಸುತ್ತಾ ಬಳಲಿ ದೀನಮುಖದಿಂದ ಕೂಡಿದ್ದ ತಮ್ಮನನ್ನು ನೋಡಿ ಆತುರನಾಗಿ ವಿಲಪಿಸಿದನು. ಯುದ್ಧದಲ್ಲಿ ಜಯಿಸಲ್ಪಟ್ಟು ಮಲಗಿರುವ ತಮ್ಮನನ್ನು ನೋಡುತ್ತಿರುವಾಗ ನನಗೆ ಸೀತೆಯಿಂದ ಏನಾಗಬೇಕು? ನಾನು ಬದುಕಿದ್ದು ತಾನೇ ಏನಾಗಬೇಕು? ಮನುಷ್ಯ ಲೋಕದಲ್ಲಿ ಹುಡುಕಿದರೆ ಸೀತೆಗೆ ಸಮಳಾದ ಹೆಂಗಸು ಸಿಕ್ಕಬಹುದು. ಮಂತ್ರಿಯು ಯುದ್ಧ ಸಮರ್ಥನೂ ಆದ ಲಕ್ಷ್ಮಣನಿಗೆ ಸಮನಾದ ತಮ್ಮನು ಸಿಕ್ಕಲಾರನು.
ಸುಮಿತ್ರಾದೇವಿಗೆ ಆನಂದವರ್ಧನನಾದ ಲಕ್ಷ್ಮಣನು ಮರಣ ಹೊಂದಿದುದೇ ಆದರೆ ಕಪಿಗಳು ನೋಡುತ್ತಿರುವಂತೆಯೇ ನಾನು ಪ್ರಾಣವನ್ನು ಬಿಡುವೆನು. ತಾಯಿಯಾದ ಕೌಸಲ್ಯಗೂ ಕೈಕೇಯಿಗೂ ಏನು ಹೇಳಲಿ? ಮಗನನ್ನು ಕಾಣುವ ಹಂಬಲದಿಂದ ಕೂಡಿರುವ ಮಾತೆ ಸುಮಿತ್ರೆಗೆ ಏನು ಹೇಳಲಿ? ಆತನಿಲ್ಲದೆ ನಾನು ಹೋದುದೇ ಆದರೆ ಪುತ್ರನನ್ನು ಕಳೆದುಕೊಂಡು ನಡುಗುತ್ತಾ ಕುರರಿ ಪಕ್ಷಿಯಂತೆ ಕೂಗುತ್ತಲಿರುವ ಆಕೆಯನ್ನು ಹೇಗೆ ಸಮಾಧಾನಪಡಿಸಲಿ? ಶತ್ರುಘ್ನನನ್ನು ಕೀರ್ತಿವಂತನಾದ ಭರತನನ್ನು ಹೇಗೆ ಮಾತನಾಡಿಸಲಿ? ನನ್ನೊಡನೆ ಕಾಡಿಗೆ ಬಂದನು. ಅಂಥ ಈತನಿಲ್ಲದೆ ಹಿಂತಿರುಗಿ ಹೋಗಿ ಸುಮಿತ್ರೆಯ ನಿಂದೆಯನ್ನು ಸಹಿಸಿಕೊಳ್ಳಲು ಸಾಮರ್ಥ್ಯವಿಲ್ಲ. ಇಲ್ಲಿಯೇ ದೇಹವನ್ನು ತೊರೆದು ಬಿಡುವೆನು. ಬದುಕಿರಲು ಇಷ್ಟವಿಲ್ಲ. ಯಾರಿಗಾಗಿ ಈ ಲಕ್ಷ್ಮಣನು ಶರತಲ್ಪದಲ್ಲಿ ಬಿದ್ದು ಸತ್ತಂತೆ ಮಲಗಿರುವನು? ಅಂಥ ದುಷ್ಕರ್ಮಿಯು ಅನಾರ್ಯನೂ ಆದ ನನಗೆ ಧಿಕ್ಕಾರವಿರಲಿ. ಲಕ್ಷ್ಮಣ, ದುಃಖಗೊಂಡ ನನ್ನನ್ನು ನೀನು ನಿತ್ಯವೂ ಸಮಾಧಾನಗೊಳಿಸುತ್ತಲಿದ್ದೆ. ಈಗ ಗತಪ್ರಾಣನಾಗಿ ಆರ್ತನಾಗಿರುವ ನನ್ನನ್ನು ಮಾತನಾಡಿಸಲು ಶಕ್ತನಲ್ಲದಿರುವೆ. ಈಗ ಯುದ್ಧದಲ್ಲಿ ಯಾವನಿಂದ ರಾಕ್ಷಸರು ಹೊಡೆದು ಕೆಡವಲ್ಪಟ್ಟರೋ ಅದೇ ನೆಲದಲ್ಲಿ ಈ ವೀರನು ಶತ್ರುಗಳಿಂದ ಹತನಾಗಿ ಮಲಗಿರುವನು. ಈ ಶರತಲ್ಪದಲ್ಲಿ ಮಲಗಿ ತನ್ನ ರಕ್ತದಿಂದ ನೆನೆದು ಬಾಣರಾಶಿಯಿಂದ ತುಂಬಿಸಲ್ಪಟ್ಟು ಅಸ್ತಮಯವನ್ನು ಹೊಂದುವ ಸೂರ್ಯನಂತೆ ಪ್ರಕಾಶಿಸುತ್ತಿರುವನು. ಮರ್ಮಸ್ಥಾನಗಳಲ್ಲಿ ಬಾಣಗಳಿಂದ ತಾಡಿತನಾಗಿರುವುದರಿಂದ ಮಾತನಾಡಲು ಅಸಮರ್ಥನಾಗಿರುವನು. ಆದರೂ ಈತನ ನೋಟದಿಂದಲೇ ಈತನಿಗುಂಟಾಗಿರುವ ಬಾಧೆಯು ಕಂಡುಬರುತ್ತಿದೆ. ಈ ಮಹಾ ತೇಜೋವಂತನು ಕಾಡಿಗೆ ಹೋಗುತ್ತಿರುವ ನನ್ನನ್ನು ಹೇಗೆ ಹಿಂಬಾಲಿಸಿ ಬಂದನೋ ಹಾಗೆಯೇ ನಾನು ಈತನನ್ನು ಹಿಂಬಾಲಿಸಿ ಯಮಲೋಕಕ್ಕೆ ಹೋಗುವೆನು. ಸದಾ ಕಾಲವು ಪ್ರೀತಿಪಾತ್ರನೂ ಬಂಧುವೂ ಆಗಿ ನನ್ನನ್ನು ಎಡಬಿಡದೆ ಅನುಸರಿಸುತ್ತಿದ್ದವನು ಈಗ ಅನಾರ್ಯನಾದ ನನ್ನ ಅಕ್ರಮಗಳಿಂದಾಗಿ ಈ ಅವಸ್ಥೆಯನ್ನು ಪಡೆದನು. ವೀರ ಲಕ್ಷ್ಮಣನು ಬಹಳ ಕೋಪಗೊಂಡ ಸಮಯದಲ್ಲಿ ಬಹಳ ಕಠಿಣವಾಗಿ ಆಗಲಿ ಅಪ್ರಿಯವಾಗಿ ಆಗಲಿ ಎಂದಿಗೂ ಹೇಳಿದವನೇ ಅಲ್ಲ. ಅಂಥದು ನನ್ನ ನೆನಪಿನಲ್ಲೇ ಇಲ್ಲ. ಒಂದೇ ವೇಗದಿಂದ 500 ಬಾಣಗಳನ್ನು ಯಾವಾತನು ಬಿಡುತ್ತಿದ್ದನೋ ಅಂತಹ ಕಾರ್ತವೀರ್ಯನಿಗಾದರೂ 1000 ಕೈಗಳಿದ್ದವು. ಆ ಕಾರ್ತವೀರ್ಯನಿಗಿಂತಲೂ ಬಾಣ ಪ್ರಯೋಗದಲ್ಲಿ ಅಸ್ತ್ರ ಪ್ರಯೋಗದಲ್ಲಿ ಲಕ್ಷ್ಮಣನು ಹೆಚ್ಚಿನವನು. ಮಹಾತ್ಮನಾದ ಇಂದ್ರನ ಅಸ್ತ್ರಗಳನ್ನು ಸಹ ಪ್ರತಿ ಅಸ್ತ್ರಗಳಿಂದ ಹೊಡೆಯಬಲ್ಲವನೀತ. ಬೆಲೆ ಬಾಳುವ ಹಾಸಿಗೆಯಲ್ಲಿ ಮಲಗಲು ಯೋಗ್ಯನಾಗಿದ್ದರೂ ನೆಲದಲ್ಲಿ ಹತನಾಗಿ ಮಲಗಿರುವನು. ವಿಭೀಷಣನನ್ನು ನಾನು ರಾಕ್ಷಸ ರಾಜನನ್ನಾಗಿ ಮಾಡದೆ ಹೋದುದು ಸುಳ್ಳು ಪ್ರತಿಜ್ಞೆಯಾಯಿತು. ಇದು ನನ್ನ ಮನಸ್ಸನ್ನು ದಹಿಸುವುದು, ಸಂಶಯವಿಲ್ಲ. ಸುಗ್ರೀವ, ಈ ಕ್ಷಣವೇ ನೀನು ಇಲ್ಲಿಂದ ಹಿಂದಿರುಗಿ ಹೋಗು. ನಾನಿಲ್ಲದಿರುವುದನ್ನು ತಿಳಿದು ಬಲಶಾಲಿಯಾದ ರಾವಣನು ಓಡಿ ಬಂದಾನು. ಸುಗ್ರೀವ, ಅಂಗದನನ್ನು ಮುಂದಿಟ್ಟುಕೊಂಡು ನಳನೀಲರೊಡನೆ ಸೇನೆಯೊಡನೆಯೂ ಇಷ್ಟ ಜನರೊಡನೆಯೂ ಸಮುದ್ರವನ್ನು ದಾಟು.
ಯುದ್ಧದಲ್ಲಿ ಹನುಮಂತನು ಇತರರಿಂದ ಅಸಾಧ್ಯವಾದ ಕಾರ್ಯವನ್ನು ಮಾಡಿದನು. ಕರಡಿಗಳ ರಾಜನಾದ ಜಾಂಬವಂತನ, ಗೋಲಾಂಗುಲರಿಗೆ ರಾಜನಾದ ಗವಾಕ್ಷನ ಕಾರ್ಯವನ್ನು ಕಂಡು ಸಂತೋಷ ಪಡುತ್ತೇನೆ. ಅಂಗದನು ಮೈಂದ ದ್ವಿವಿದರು ಮಹತ್ ಕಾರ್ಯವನ್ನು ಎಸಗಿದರು. ಕೇಸರಿಯು ಸಂಪಾತಿಯು ಗವಯ ಗವಾಕ್ಷ ಶರಭ ಗಜ ಇವರು ಇನ್ನು ಇತರ ವಾನರರು ನನಗಾಗಿ ಪ್ರಾಣದ ಮೇಲೆ ಆಸೆ ತೊರೆದು ಯುದ್ಧ ಮಾಡಿದರು. ಸುಗ್ರೀವ, ಮನುಷ್ಯರು ದೈವವನ್ನು ಮೀರಲಾರರು. ಶತ್ರು ಸಂಹಾರಕ ಸುಗ್ರೀವ, ಸ್ನೇಹಿತನಾದವನು ತನ್ನ ಸೌಹಾರ್ದದಿಂದ ಏನು ಮಾಡಲು ಸಾಧ್ಯವೋ ಅದೆಲ್ಲವನ್ನು ಅಧರ್ಮಕ್ಕೆ ಭಯಪಡುವ ನೀನು ಮಾಡಿರುವೆ. ಎಲೈ ವಾನರ ಶ್ರೇಷ್ಠರೇ, ನೀವು ಮಿತ್ರ ಕಾರ್ಯವನ್ನು ಮಾಡಿದಿರಿ. ನಾನು ಅನುಜ್ಞೆ ಕೊಡುವೆನು, ಎಲ್ಲರೂ ಇಷ್ಟ ಬಂದಂತೆ ಹೋಗಿರಿ. ಕೆಲವೊಮ್ಮೆ ಶ್ರೀರಾಮಚಂದ್ರನ ಪ್ರಲಾಪವನ್ನು ಕೇಳಿದಾಗ ಅಥವಾ ಶ್ರೀರಾಮಚಂದ್ರನ ಸೀತಾ ವಿರಹದ ದುಃಖವನ್ನು ಕೇಳಿದಾಗ ಮನುಷ್ಯ ಮಾತ್ರದವರು ನಡೆದುಕೊಳ್ಳುವುದಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ವಿಡಂಬನೆಯ ನಾಟಕವನ್ನಾಡುತ್ತಿರುವನೇ ಭಗವಂತ ಎನಿಸುವುದು ಸಹಜ. ಸಾಮಾನ್ಯವಾಗಿ ಯಾವುದೋ ಒಂದು ಕೆಲಸವನ್ನು ಮಾಡಲು ಹೋದಾಗ ಆರಂಭದಲ್ಲಿ ಉಂಟಾದ ಒಂದು ಸಣ್ಣ ವಿಘ್ನದಿಂದಾಗಿ ನಾವು ಜೀವವನ್ನೇ ಕಳೆದುಕೊಳ್ಳುತ್ತೇವೆ, ಎಲ್ಲವೂ ಮುಗಿದೇ ಹೋಯಿತೆಂದು ಹೇಗೆ ನಾವು ರೋಧಿಸುತ್ತೇವೋ ಅದನ್ನು ನಮಗೆ ತೋರಿಸುವ ಸಲುವಾಗಿಯೇ ಭಗವಂತನು ಈ ನಾಟಕವನ್ನಾಡುತ್ತಿರುವನೇ. ಪತ್ನಿಯನ್ನೇನು ಆತ ಸಂಪೂರ್ಣವಾಗಿ ಕಳೆದುಕೊಂಡಿಲ್ಲ. ರಾವಣನ ಕಾರಣದಿಂದಾಗಿ ಆಕೆ ದೂರವಾಗಿದ್ದಾಳೆ. ಆದರೆ ಆಕೆಗಾಗಿ ಆತ ಪಡುವ ಪ್ರಲಾಪ ನಮ್ಮ ಕರುಳು ಹಿಂಡಿ ಬರುವಂತಾಗುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಲಕ್ಷ್ಮಣನು ಮರಣ ಹೊಂದಿಲ್ಲವೆಂಬುದನ್ನು ವಿಭೀಷಣನು ಬಲ್ಲ, ಸುಗ್ರೀವನು ಬಲ್ಲ. ಆತನ ಮುಖದಲ್ಲಿರುವ ಕಳೆಯನ್ನು ಶ್ರೀರಾಮನಿಂದ ಗುರುತಿಸಲಾಗಲಿಲ್ಲವೇ? ಖಂಡಿತವಾಗಿಯೂ ಗುರುತಿಸಿರುತ್ತಾನೆ. ಆದರೆ ಒಂದು ವೇಳೆ ಲಕ್ಷ್ಮಣನಿಗೇನಾದರೂ ಆಗಿಬಿಟ್ಟರೆ ತಾನು ಎಷ್ಟರ ಮಟ್ಟಿಗೆ ಪ್ರಲಾಪ ಪಡುತ್ತೇನೋ ಅದಷ್ಟನ್ನು ಕೂಡ ಆ ಕ್ಷಣದಲ್ಲಿಯೇ ಲಕ್ಷ್ಮಣನನ್ನು ಕಳೆದೇ ಕೊಂಡು ಬಿಟ್ಟೆ ಎಂಬ ಭಯದಿಂದ ಮಾತನಾಡುತ್ತಾನೆ. ಆ ಮೂಲಕ ನಮಗೆ ನಮ್ಮ ಪ್ರಲಾಪಗಳು, ವಿಲಾಪಗಳು, ನಾವು ಎಷ್ಟರ ಮಟ್ಟಿಗೆ ಸಣ್ಣ ಸಣ್ಣ ವಿಷಯಗಳಿಗೂ ದುಃಖ ಪಡುತ್ತೇವೆ ಎಂಬುದನ್ನು ಭಗವಂತನಲ್ಲಿ ತೋರಿಸುತ್ತಿದ್ದಾನೆ. ಆ ವಾನರರೆಲ್ಲರೂ ಆತನ ರಾಮನ ಪ್ರಲಾಪವನ್ನು ಕೇಳಿದರು. ಕೆಂಗಣ್ಣುಗಳುಳ್ಳ ಅವರು ಕಣ್ಣೀರು ಸುರಿಸಿದರು. ಇಷ್ಟು ಹೊತ್ತಿಗೆ ವಿಭೀಷಣನು ಸೇನೆಗಳೆಲ್ಲವನ್ನು ಆಯಾ ಸ್ಥಾನಗಳಲ್ಲಿ ನಿಲ್ಲಿಸಿ ಗದಾಪಾಣಿಯಾಗಿ ರಾಮನಿದ್ದೆಡೆಗೆ ವೇಗದಿಂದ ಬಂದನು. ಕಾಡಿಗೆಯ ರಾಶಿಯಂತಿದ್ದ ಆತನು ವೇಗದಿಂದ ಬರುತ್ತಿರುವುದನ್ನು ಕಂಡು ಆತನನ್ನು ಇಂದ್ರಜಿತ್ತೆಂದು ಭಾವಿಸಿ ವಾನರರೆಲ್ಲರೂ ಓಡಿಹೋದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 49ನೇ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.